ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಿಲ್ಬೇಕು ಅಂತ A I M S S ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆಯಿಂದ ರಾಜ್ಯವ್ಯಾಪಿ ನವೆಂಬರ್ ಇಪ್ಪತ್ತೈದು ಸಹಿ ಸಂಗ್ರಹ ಅಭಿಯಾನ ಹಮ್ಮಿಕೊಂಡಿದ್ದೀವಿ. ದಿನ ಸ್ನೇಹಿತರೆ, ಇಡೀ ವಿಶ್ವದಲ್ಲಿ ಮಹಿಳೆಯರ ಮಕ್ಕಳ ಮೇಲಿನ ಅಪರಾಧ ನಿಲ್ಬೇಕು ಅಂತ ಹೋರಾಟ ಮಾಡಿ ಜೀವ ಕೊಟ್ಟಂತ ದಿನ ಇದು. ನಿಲ್ಬೇಕು ಅಂತ ಹೋರಾಟ ಇದೆ. ಎಲ್ರು ಬಂದು ಸೈನ್ ಮಾಡ್ರಿ, ಈ ಹೋರಾಟಕ್ಕೆ ಬೆಂಬಲಿಸಿ ಅಂತ ಕೇಳ್ತಾ ಇದೀವಿ ಸ್ನೇಹಿತರೆ. ನಾವು ನಮ್ಮ ದೇಶದ ಜನಗಳು ಎದ್ದು ನಿಂದಿರ್ಬೇಕಾಗಿದೆ. ಹೆಣ್ಮಕ್ಳಿಗೆ ರಕ್ಷಣೆ ಕೊಡಿ, ಅಶ್ಲೀಲ ಸಿನಿಮಾಗಳನ್ನ ಬ್ಯಾನ್ ಮಾಡಿ, ಅಪರಾಧಿಗಳಿಗೆ ಶಿಕ್ಷೆ ಕೊಡಿ ಅಂತ ಧ್ವನಿ ಎತ್ತಬೇಕಾಗಿದೆ ಸ್ನೇಹಿತರೆ. ಯಾವ ಯುವ ಜನರು ಕೂಡ ಈ ಅನ್ಯಾಯನ ಸಹಿಸೋದಿಲ್ಲ ಅಂತೇಳಿ ನೀವಿವತ್ತು ತೋರಿಸ್ಬೇಕಾಗಿದೆ. ಅದನ್ನ ಸಹಿ ಮಾಡೋದ್ರ ಮೂಲಕ ನಿಮ್ಮ ಬೆಂಬಲನ ಸೂಚಿಸಿ ನಮ್ಮ A I M S S ಏನು ಹೋರಾಟ ಕೈಗೆತ್ಕೊಂಡಿದೆ, ಇದಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು, ಈ ಹೋರಾಟನ ಬೆಂಬಲಿಸಬೇಕು ಅಂತ ಮನವಿ ಮಾಡ್ತಾ ಇದೀವಿ ಸ್ನೇಹಿತರೆ.
ಮಹಿಳಾ ಸಾಂಸ್ಕೃತಿಕ ಸಂಘಟನೆ A I M S S Ballari ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ರಾಜ್ಯದಾದ್ಯಂತ ಏನು ಸಹಿ ಸಂಗ್ರಹಣಾ ಅಭಿಯಾನನ ಪ್ರಾರಂಭ ಮಾಡಿದೀವಿ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗಬೇಕು, ಹಾಗೇನೆ ಅತ್ಯಾಚಾರ ದೌರ್ಜನ್ಯಗಳು ನಿಲ್ಲಬೇಕು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳನ್ನ ನಿರ್ಮಿಸೋದ್ರ ಮೂಲಕ ಇಮಿಡಿಯೇಟ್ ಶಿಕ್ಷೆ ಆಗ್ಬೇಕು, ಹಾಗೆ ಅಶ್ಲೀಲ ಸಿನಿಮಾ ಸಾಹಿತ್ಯಗಳನ್ನ ನಿಷೇಧ ಮಾಡಬೇಕು ಅಂತೇಳಿ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ನವೆಂಬರ್ ಇಪ್ಪತ್ತೈದರಿಂದ ಮಾರ್ಚ್ ಇಪ್ಪತ್ತೈದು ಸತತವಾಗಿ ನಾಲ್ಕು ತಿಂಗಳುಗಳ ಕಾಲ ನಾವು ಈ ಒಂದು ಕಾರ್ಯಕ್ರಮನ ಇಡೀ ರಾಜ್ಯದಾದ್ಯಂತ ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ನವೆಂಬರ್ ಇಪ್ಪತ್ತೈದು ತುಂಬಾ ಐತಿಹಾಸಿಕ ದಿನ. ಆ, ಮಹಿಳೆಯರ ಮೇಲೆ ನಡೀತಕ್ಕಂತ ದೌರ್ಜನ್ಯಗಳು ವಿಶ್ವದಾದ್ಯಂತ ಇಂಥ ಒಂದು ದೌರ್ಜನ್ಯಗಳನ್ನ ಹತ್ತಿಕ್ಕುವಂತ ದಿನ ಇದು. ಸೊ ಈ ಒಂದು ದಿನದ ಅಂಗವಾಗಿ ಇವತ್ತು ನಾವು ನಾಗರಿಕರಲ್ಲೂ ಕೂಡ ಇಂಥ ಒಂದು ಘಟನೆಗಳು ನಿಲ್ಲಬೇಕು, ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಬೇಕು ಅನ್ನೋ ನಿಟ್ಟಲ್ಲಿ ಜಾಗೃತಿ ಮೂಡಿಸೋದಿಕ್ಕೆ ಇವತ್ತು ಸಹಿ ಸಂಗ್ರಹಣೆ ಅಭಿಯಾನನ ಹಮ್ಮಿಕೊಂಡಿದೀವಿ. ಎಲ್ಲ ನಾಗರಿಕರು, ಸಹೋದರರು, ಸಹೋದರಿಯರು ಬಂದು ಸೈನ್ ಮಾಡಿ ಈ ಒಂದು ಮಹಿಳಾ ಹೋರಾಟನ ಬೆಂಬಲಿಸಬೇಕು ಅಂತೇಳಿ A I M S S Ballari ಜಿಲ್ಲಾ ಸಮಿತಿ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.